ಕರ್ನಾಟಕ ರಾಜ್ಯಾದ್ಯಂತ ಪ್ರತಿಭಟನೆ ಮಾಡಲಿ ಅಂತ ಹೇಳ್ತಾ ಮಾತನಾಡಲು ಅವಕಾಶ ಮಾಡಿಕೊಟ್ಟು ಎಲ್ಲರಿಗೂ ಒಂದು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ. ಎಂ ಕೃಷ್ಣಮೂರ್ತಿ ಅವರಿಗೆ ಧನ್ಯವಾದಗಳು. ಈಗ ಈ ಪ್ರತಿಭಟನಾ ಸಭೆಯನ್ನು ಉದ್ದೇಶಿಸಿ ಕೆ ಆರ್ ಆನಂದಪ್ಪನವರು, ಡಿಸಿಸಿ ಬ್ಯಾಂಕ್ ನಿರ್ದೇಶಕರು, ಮಾಜಿ ಜಿಲ್ಲಾ ಪಂಚಾಯಿತಿ ಉಪಾಧ್ಯಕ್ಷರು, ಭಾರತೀಯ ಜನತಾ ಪಾರ್ಟಿಯ ಮುಖಂಡರಾಗಿರ್ತಕ್ಕಂಥ ಕೆ ಆರ್ ಆನಂದಪ್ಪನವರು ಒಂದೆರಡು ಮಾತಾಡಬೇಕು ಅಂತ. ಸರ್ಕಾರಕ್ಕೆ ಧ್ವನಿ ಎತ್ತಬೇಕು. ನಿನ್ನೆ ಸದನದಲ್ಲಿ ಕಾಂಗ್ರೆಸ್ನವರು ಹೆಂಗೆ ಕಿರ್ಚಾಡಿದ್ರು ಹಂಗೆ ರಾಜ್ಯಾದ್ಯಂತ ಬಿಜೆಪಿ ಕಾರ್ಯಕರ್ತರು ಕಿರ್ಚಾಡಬೇಕು. ಹಿಂದೂ ಹೆಮ್ಮೆಯ ನಾಯಕ ಸಿ ಟಿ ರವಿ ಅವರಿಗೆ, ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ. ಬಂಧುಗಳೇ, ಕರ್ನಾಟಕ ಹಿಂದೆಂದೂ ಕೇಳರಿಯದ ರೀತಿಯಲ್ಲಿ ನಿನ್ನೆ ಸದನವನ್ನ ನಾವು ನೋಡಿದ್ದೇವೆ. ಸದನದಲ್ಲಿ ಸದನದ ಸದನದ ನಿಯಮಾವಳಿಗಳನ್ನ ಗಾಳಿಗೆ ತೂರಿ ಅನುಚಿತವಾಗಿ ಕಾಂಗ್ರೆಸ್ನವರು
ಗಂಡುಗುಲಿ ಸಿಟಿ ರವಿಗೆ, ಕಲಾದ ಹಿಂದೂ ಧರ್ಮ ರಕ್ಷಣೆ ಸಿಟಿ ರವಿಗೆ, ನಮ್ಮ ಹುಲಿ ಸಿಟಿ ರವಿಗೆ, ಸೂರ್ಯ ಅಣ್ಣನಿಗೆ,
ನಿನ್ನೆ ಏನು ನಾವು ಚಿಂತಕರ ಚಾವಡಿ ಅಂತೇಳಿ ಕರಿತೇವೆ. ವಿಧಾನ ಪರಿಷತ್ನಲ್ಲಿ ಅತ್ಯಂತ ಅಸಭ್ಯ ಪದಗಳನ್ನ ಮಾತನಾಡ್ತಾ ಅಸಭ್ಯವಾಗಿ ವರ್ತಿಸಿರ್ತಕ್ಕಂಥದ್ದ ಕಾಂಗ್ರೆಸ್ನವರ ವರ್ತನೆಯನ್ನ ನಾವು ನೋಡಿದ್ದೇವೆ ಬಂಧುಗಳೇ. ಎಲ್ಲ ದೃಶ್ಯ ಮಾಧ್ಯಮ ಮಾಧ್ಯಮಗಳಲ್ಲಿ ನೋಡಿದ್ದೇವೆ. ಬಹುಶಃ ಯಾವ ಪಕ್ಷ ಅಂಬೇಡ್ಕರ್ಗೆ ಅಪಮಾನ ಮಾಡಿತ್ತೋ, ಯಾವ ಪಕ್ಷ ಅಂಬೇಡ್ಕರ್ಗೆ ಅಗೌರವ ತೋರಿತ್ತೋ ಆ ವಿಷಯವನ್ನ ಸದನದಲ್ಲಿ ಸನ್ಮಾನ್ಯ ಸಿ ಟಿ ರವಿ ಅವರು ಮಾತನಾಡಬೇಕಾದ್ರೆ ಹತಾಶೆಗೊಂಡಂತ ಕಾಂಗ್ರೆಸ್ನವರು ಅಶ್ಲೀಲವಾಗಿ ಸಿ ಟಿ ರವಿ ಅವರನ್ನ ಕೊಲೆಗಡಕ ಅಂತೇಳಿ ನಿಲ್ಲಿಸಿದರೆ ಅದಕ್ಕೆ ಪ್ರತಿಕಾರವಾಗಿ ಅವರು ಫಸ್ಟ್ ರೇಟ್ ಅಂತೇಳಿ ಫಸ್ಟ್ ರೇಟ್ ಅಂತೇಳಿ ಮಾತನಾಡಿರ್ತಕ್ಕಂಥದ್ದನ್ನ ಪ್ರಾಸ್ಟಿಟ್ಯೂಟ್ ಅಂತೇಳಿ ಅನಗತ್ಯವಾಗಿ ಶಬ್ದ ಬಳಕೆಯಲ್ಲಿ ವ್ಯತ್ಯಾಸವನ್ನು ಮಾಡಿಕೊಂಡು ಇಡೀ ಸದನದಲ್ಲಿ ಗಲಾಟೆ ಎಬ್ಬಿಸಿ ಸಿ ಟಿ ರವಿ ಅವರನ್ನ ಮುಗಿಸಲು ವ್ಯವಸ್ಥಿತ ಪ್ರಯತ್ನವನ್ನ ಮಾಡಿದ್ದಾರೆ. ಹಿಂದೆ ಇದೇ ವಿಧಾನ ಪರಿಷತ್ನಲ್ಲಿ ನಮ್ಮ ಜಿಲ್ಲೆಯ ಇನ್ನೋರ್ವ ಹೆಮ್ಮೆಯ ನಾಯಕ ಧರ್ಮೇಗೌಡರನ್ನ ಸಭಾಪತಿ ಸದನ ಸ್ಥಾನದಿಂದ.
ಸರ್, ಇವತ್ತು ಮಾನ್ಯ ಸಿ ಟಿ ರವಿರವರು ಅರೆಸ್ಟ್ ಆಗಿದ್ದಾರೆ, ಇದ್ರ ಬಗ್ಗೆ ಏನೆಲ್ಲ ಇಷ್ಟಪಡ್ತೀರಾ ಸರ್?
ನಮ್ಮೆಲ್ಲ ಹಿಂದೂಗಳ ನಾಯಕ, ಹಿಂದೂ ಹುಲಿ ಅಂತೇಳಿ ಏನು ಕರ್ಸ್ಕೊಂತಿದ್ರು ಸಿ ಟಿ ರವಿ ಅವರು, ಅವರನ್ನ ಅಕ್ಷಮ್ಯವಾಗಿ ಬಂಧಿಸಿರ್ತಕ್ಕಂಥದ್ದಕ್ಕೆ ನಾವೆಲ್ಲರೂ ಕೂಡ ಖಂಡಿಸ್ತಾ ಇದ್ದೀವಿ. ಯಾಕೆಂತಂದ್ರೆ ವಿಧಾನ ಪರಿಷತ್ನಲ್ಲಿ ನಡೆದ ಘಟನಾವಳಿಗಳ ಬಗ್ಗೆ ನಮ್ಮ ಸಭಾಪತಿಯವರು ಕೂಡ ರೂಲಿಂಗ್ ಅನ್ನ ಕೊಟ್ಟಿದ್ದಾರೆ. ಅವರು ಮಾತಾಡಿದ್ರ ಮಾತಾಡಿರ್ತಕ್ಕಂಥದ್ದಕ್ಕೆ ಯಾವುದೇ ದಾಖಲೆ ಇಲ್ಲ ಅಂತೇಳಿ ರೂಲಿಂಗ್ ಕೊಟ್ಟ ಮೇಲೂ ಕೂಡ ಅವ್ರ ಮೇಲೆ ಕೇವಲ ಎರಡು ಮೂರು ಜನ ಹೇಳಿದ್ದಂತ ಸಾಕ್ಷ್ಯನ ಆಧರಿಸಿ ಅವತ್ತು ಇವತ್ತು ಎಫ್ ಐ ಆರ್ ಮಾಡಿ ಅವ್ರನ್ನ ಬಂಧಿಸಿರ್ತಕ್ಕಂಥದ್ದು ಇದು ಒಂದು ರೀತಿಯ ಆ ಆತಂಕಕಾರಿ ಘಟನೆ ಅಂತೇಳಿ ನಾನಾದ್ರೂ ಕೂಡ ಭಾವಿಸ್ತೇನೆ. ಯಾಕೆಂದ್ರೆ ಇಡೀ ದೇಶದಲ್ಲಿ ಬೇರೆ ಬೇರೆ ರಾಜ್ಯಗಳು, ಕೆಲವೇ ರಾಜ್ಯಗಳು ಈ ರೀತಿ ಘಟನೆಗಳನ್ನ ನೋಡಿದ್ವಿ. ಇವತ್ತು ಸಿ ಟಿ ರವಿ ಅವರು ಒಬ್ರು ರಾಷ್ಟ್ರೀಯ ನಾಯಕರು, ಅವ್ರನ್ನ ಅಮಾನ್ಯವಾಗಿ ಅವ್ರನ್ನ ಪೊಲೀಸ್ ಎತ್ಕೊಂಡೋಗಿ ಅವ್ರನ್ನ ಬಂಧಿಸಿರ್ತಕ್ಕಂಥದ್ದು, ಜೊತೆಗೆ ರಾತ್ರಿ ಪೂರ ಅವ್ರನ್ನ ಮೂರ್ನಾಲ್ಕು ಜಿಲ್ಲೆಯಲ್ಲಿ ರಾತ್ರಿ ಪೂರ ಪೊಲೀಸ್ ವ್ಯಾನಲ್ಲಿ ಕೂರಿಸ್ಕೊಂಡು ಓಡಾಡಿಸಿರ್ತಕ್ಕಂಥದ್ದು, ಅವ್ರ ಮೇಲೆ ಹಲ್ಲೆ ಮಾಡಿರ್ತಕ್ಕಂಥದ್ದು ನಿಜವಾಗ್ಲೂ ನಾವೆಲ್ಲ ನಮ್ಮ ಭಾರತೀಯ ಜನತಾ ಪಕ್ಷ ನಮ್ಮೆಲ್ಲ ಮುಖಂಡರು ಅದನ್ನ ಖಂಡಿಸ್ತಾ ಇದ್ದೀವಿ.
ಸರ್, ಈಗ ಖಾನಾಪುರ ಪೊಲೀಸ್ ಸ್ಟೇಷನ್ ಕರ್ಕೊಂಡು ಹೋಗಿದ್ರು, ಅವ್ರಿಗೆ ಎನ್ಕ್ವೈರಿ ಎಲ್ಲ ಮಾಡ್ತಾ ಇದ್ರು. ತದನಂತರ ಆಗಿ ಏನಾದ್ರು ಬೆಳವಣಿಗೆ ಆಗಿ ಕಂಡು ಬಂದಿದೆ ಸರ್?
ಗೊತ್ತಿಲ್ಲ ಅದೇನಾಗಿದೆ ಅಂತ ಗೊತ್ತಿಲ್ಲ. ಖಾನಾಪುರದಲ್ಲಿ ಇಟ್ಕೊಂಡು ಅಲ್ಲಿಂದ ಬೆಂಗಳೂರು ಜನಪ್ರತಿನಿಧಿ ನ್ಯಾಯಾಲಯಕ್ಕೆ ಕರ್ಕೊಂಡು ಹೋಗ್ತಾರೆ ಅಂತ ಮಾಹಿತಿ ಇತ್ತು. ನಾವು ಬೆಂಗಳೂರಿಗೆ ಇನ್ನೊಂದು ರಾತ್ರಿ ಕರ್ಕೊಂಡು ಹೋಗ್ತಾರೆ ಅಂತೇಳಿ ಬೆಳಗ್ಗೆ ಎಲ್ಲ ಬೆಂಗಳೂರಿಗೆ ಹೋಗೋಣ ಅಂತೇಳಿ ನಾವು ಆ ತೀರ್ಮಾನ ಮಾಡಿದ್ವಿ. ಆದ್ರೆ ಬೆಳಿಗ್ಗೆ ಎದ್ದು ಟಿವಿ ನೋಡಿದ್ರೆ ಅವ್ರನ್ನ ಬೆಂಗಳೂರಿಗೆ ಕರ್ಕೊಂಡು ಬಂದಿಲ್ಲ, ಎಲ್ಲಿ ಕರ್ಕೊಂಡು ಹೋಗಿದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ ಅಂತೇಳಿ ಆಮೇಲೆ ಮಾಹಿತಿ ಬಂದಿದ್ದು ಮೂರ್ನಾಲ್ಕು ಜಿಲ್ಲೆಯಲ್ಲಿ ರಾತ್ರಿ ಪೂರ ಓಡಾಡಿಸಿ ಒಂದ್ ಕಡೆ ಅಂತೂ ಆ ಮಧ್ಯದಲ್ಲಿ ಕಾಡಿನ ಮಧ್ಯದಲ್ಲಿ ಅವ್ರನ್ನ ನಿಲ್ಲಿಸಿ ಅವರು ಅಲ್ಲೇ ಕೂತು ಪ್ರತಿಭಟನೆ ಮಾಡಿರ್ತಕ್ಕಂಥದ್ದು, ಈ ರೀತಿ ಮಾಡಿರ್ತಕ್ಕಂಥದ್ದು ಮಾಡಿದರೆ ನಮ್ಗೆ ಮಾಹಿತಿ ಇರ್ತಕ್ಕಂಥದ್ದು ಖಾನಾಪುರದಿಂದ ಬೆಂಗಳೂರಿಗೆ ಕರ್ಕೊಂಡು ಹೋಗ್ತಾರೆ.
ಸರ್, ಇದಕ್ಕೆ ಕೇಂದ್ರ ನಾಯಕರದ್ದು ಏನಾದ್ರು ಕೈವಾಡ ಇದೆಯಾ?
ಕೇಂದ್ರದ ಕಾಂಗ್ರೆಸ್ಸಿನ ನಾಯಕರ ಕೈವಾಡ ಇರ್ಬೋದು, ಬಿಜೆಪಿ ನಾಯಕರು ಯಾಕೆ ಕೈವಾಡ? ನಮ್ಮ ಪಕ್ಷದ ನಾಯಕರನ್ನ ನಮ್ಮ ಪಕ್ಷದ ನಾಯಕರ ಕೈವಾಡ ಯಾಕಿರ್ತದೆ?
ಅಲ್ಲ ಸರ್, ಈಗ ಇದಕ್ಕೆ ಮುಖ್ಯಮಂತ್ರಿಗಳನ್ನ ಹೇಳಿಕೆ ಏನಾದ್ರು ಕೊಟ್ಟಿದ್ದಾರಾ ಇದ್ರ ಬಗ್ಗೆ, ಘಟನೆ ನಡೆದಿರೋದ್ರ ಬಗ್ಗೆ? ಸುವರ್ಣಸೌಧದಲ್ಲಿ ಮೊದಲನೇ ಬಾರಿಗೆ ಈ ಒಂದು ಘಟನೆ ನಡೆದಿರ್ತಕ್ಕಂಥದ್ದು.
ನಾನು ಟಿವಿ ಮಾಧ್ಯಮದಲ್ಲೇ ನೋಡಿದ್ದು, ನೀವು ನೋಡಿದಾಗೆ ಆ ಘಟನೆ ಇದೇನು ಲಕ್ಷ್ಮೀ ಹೆಬ್ಬಾಳ್ಕರ್ ಸಿ ಟಿ ರವಿಯವರು ಮಾತಿನ ಚಕಮಕಿ ಆದ್ಮೇಲೆ ಮುಖ್ಯಮಂತ್ರಿಗಳು ಒಂದು ತೀರ್ಮಾನ ಒಂದು ಬೈಟ್ ಕೊಟ್ಟರು, ನಾವು ನೋಡಿದ್ವಿ. ಇದು ಒಂದು ಕ್ರಿಮಿನಲ್ ಅಫೆನ್ಸು ಅಂತ ಹೇಳಿದಾಗಲೇ ನಮಗೆ ಗೊತ್ತಾಯ್ತು ಇವ್ರನ್ನ ಅರೆಸ್ಟ್ ಮಾಡೇ ಮಾಡ್ತಾರೆ ಖಂಡಿತ ಅಂತ. ಕಾನೂನು ಕ್ರಮ ಕೈಗೊಳ್ತದೆ, ಕ್ರಿಮಿನಲ್ ಅಫೆನ್ಸ್ ಹೇಳ್ತೀನಿ ಅಂತ ಹೇಳಿದ್ರು. ಅದು ಅವ್ರೇನ್ ಹೇಳಿದ್ರು ಅದು ತಕ್ಷಣ ಆಗಿದೆ.
ಈ ಸರ್ಕಾರ ಬೇರೆ ಕೇವಲ ವಿಚಾರಗಳನ್ನ ಮಾಧ್ಯಮದಲ್ಲಿ ಬರ್ಲಿ ಅಂತೇಳಿ ಮೂಡ ಹಗರಣ, ವಾಲ್ಮೀಕಿ ಹಗರಣ, ಇತರ ಎಲ್ಲಾ ಹಗರಣಗಳು ಮುಚ್ಚಿ ಹಾಕಲು ಸಿಟಿ ರವಿಯವರು ಬಂಧವನ್ನು ಉಪಯೋಗಿಸ್ಕೊಂಡು ಇದನ್ನ ಸಾರ್ವಜನಿಕ ಮರೆಮಾಚಲು ಈ ರೀತಿ ಹಗರಣಗಳು ಮುಚ್ಚಿ ಹಾಕಲು ಬಂಧಿಸಿದ್ದಾರೆ. ಈಗ ಈ ಕೂಡಲೇ ಸಿಟಿ ರವಿಯವ್ರನ್ನ ಬಿಡುಗಡೆ ಮಾಡಿ ಸರಿಯಾದ ರೀತಿ ಕ್ರಮ ಕೈಗೊಳ್ಳಬೇಕು. ಇಲ್ಲ ಆದ್ರೆ ನಮ್ಮ ಪಕ್ಷದ ವತಿಯಿಂದ ಉಗ್ರ ಹೋರಾಟವನ್ನ ರಾಜ್ಯಾದ್ಯಂತ ಆಗ್ಲಿ ರಾಷ್ಟ್ರಾದ್ಯಂತ ಆಗ್ಲಿ ನಾವು ಹಮ್ಮಿಕೊಳ್ತೀವಿ ಅಂತ ಎಚ್ಚರಿಕೆ ನೀಡುತ್ತಾ ನಾನು ಮಾತಾಡೋದು ನಾನು ಮಾತು ಮುಗಿಸ್ತೀನಿ.
ನೇತೃತ್ವವನ್ನು ವಹಿಸಿರ್ತಕ್ಕಂಥ ಮಾಜಿ ಶಾಸಕರು, ಕ್ಷೇತ್ರದ ಈ ಮಾಜಿ ಶಾಸಕರು, ಡಿಸಿ ಬ್ಯಾಂಕ್ ಅಧ್ಯಕ್ಷರಾದ ಡಿ ಎಸ್ ಸುರೇಶ್ ಅವರೇ, ನಮ್ಮ ಪಕ್ಷದ ಅಧ್ಯಕ್ಷರಾದ ಪ್ರತಾಪ್ ಅವರೇ, ಇಲ್ಲಿ ಸೇರಿರ್ತಕ್ಕಂಥ ನಮ್ಮ ಪಕ್ಷದ ಎಲ್ಲ ಪ್ರಮುಖರೇ, ಈಗಾಗಲೇ ಕೃಷ್ಣಮೂರ್ತಿ ಅವರು ಮಾತನಾಡ್ತಾ ಹೇಳಿದ್ರು, ಎಂದೂ ಸಹ ಇವತ್ತು ವಿಧಾನ ಪರಿಷತ್ ಸದನದಲ್ಲಿ ಅದು ವಿಶೇಷವಾದ ಒಂದು ಹಿರಿಯರು ಚಿಂತಕರಿರ್ತಕ್ಕಂಥ ಸಭೆ. ಆ ಸಭೆಯಲ್ಲಿ ಇವತ್ತು ಒಂದು ಏನು ಕೆಟ್ಟ ವಾತಾವರಣವನ್ನ ಕಾಂಗ್ರೆಸ್ ಸರ್ಕಾರ.